ನನ್ನ ಆತ್ಮೀಯ ಸ್ನೇಹಿತರುಗಳೇ, ನಮಸ್ಕಾರ. ಗೋವಿಂದರಾಜನಗರ ಕ್ಷೇತ್ರ, ವಿಜಯನಗರ ಕ್ಷೇತ್ರ, ನನ್ನ ಕಾಂಗ್ರೆಸ್ ಅಭಿಮಾನಿಗಳೇ, ನನ್ನ ಆತ್ಮೀಯ ಸ್ನೇಹಿತರುಗಳೇ, ಎಲ್ಲರೂ ಈಗ ಬರ್ತಾ ಇರೋ 26 ಚುನಾವಣೆ ಗಮನ ಇಡಿ. ಎಷ್ಟೇ ಕೆಲಸ ಇರಲಿ, ನೀವು ಒಂದು 5 ನಿಮಿಷ ಬಿಡುವು ಮಾಡಿಕೊಂಡು ನಮ್ಮ ಕಾಂಗ್ರೆಸ್ ಮತನ ಓಟ್ ಹಾಕಿ ಸೌಮ್ಯ ರೆಡ್ಡಿಯವ್ರನ್ನ ಗೆಲ್ಲಿಸ್ಕೊಡಿ. ಈಗಾಗಲೇ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ 5 ಯೋಜನೆ ಮಾಡಿದೆ, ಯಶಸ್ವಿ ಆಗಿದೆ. ಅದರಿಂದ ಇನ್ನೊಂದು ಯೋಜನೆ ನಮ್ಮ ಸರ್ಕಾರ ಕೇಂದ್ರದೊಳಗೆ ಬಂದಿದ್ದ ಕೂಡಲೇ ಇನ್ನೊಂದು ಯೋಜನೆಯನ್ನು ಮಾಡಿದ್ದಾರೆ. 1 ಲಕ್ಷ ರೂಪಾಯಿ ಹಣವನ್ನು ನಿಮಗೆ ಕೊಡುತ್ತೆ. ಮತ್ತು ಪ್ರತಿ ತಿಂಗಳೂ BPL card ಅವ್ರಿಗೆ 2,000 ರೂಪಾಯಿ ಜೊತೆಗೆ ಪ್ರತಿ ತಿಂಗಳು ನಿಮಗೆ 8,500 ರೂಪಾಯಿ ಬರುತ್ತೆ. ಇದು ಒಂದು 2,000 ಅಕ್ಕಿ ಕಾಸು ಎಲ್ಲ ಸೇರಿದ ನಿಮ್ಮ ಒಂದು ಒಬ್ಬರಿಗೆ, ಒಂದು ಹೆಣ್ಣು ಮಕ್ಕಳ ಕುಟುಂಬಕ್ಕೆ 10,500 ರೂಪಾಯಿ ಬ್ಯಾಂಕ್ ಒಳಗೆ ಟಕ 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 ಅಂತ 1ನೇ ತಾರೀಕೆ ಬೀಳುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ದಯವಿಟ್ಟು ಕಾಂಗ್ರೆಸ್ ಮತನ ನೀಡಿ, ಓಟು ಹಾಕಿ ಸೌಮ್ಯ ರೆಡ್ಡಿನ ಗೆಲ್ಲಿಸಿ ಕೊಡಿ. ಪಾರ್ಲಿಮೆಂಟ್ ಒಳಗೆ ಟೇಬಲ್ ಮೇಲೆ ಗುದ್ದಿ ನಮ್ಮ ಕರ್ನಾಟಕಕ್ಕೆ ಬೇಕಂತ ವಸ್ತುಗಳನ್ನ ಗಲಾಟೆ ಮಾಡಿ ತಂದು ತಗೊಂಡು ಬರೋ ಶಕ್ತಿ ಸೌಮ್ಯ ರೆಡ್ಡಿಗೆ ಇದೆ. ಮತ್ತು ನಮ್ಮ ಎಲ್ಲ ವ್ಯಾಪ್ತಿಗೆ ಸೇರಿರೋಂಥ ಎಲ್ಲ 8 ಕ್ಷೇತ್ರದ ಕಾಂಗ್ರೆಸ್ ಅಭಿಮಾನಿಗಳೇ, ನನ್ನ ಸ್ನೇಹಿತರೇ, ನನ್ನ ಮಖ ಪರಿಚಯ ಇರೋ ಸ್ನೇಹಿತರುಗಳೇ, ಕಾಂಗ್ರೆಸ್ಗೆ ಮತ ನೀಡಿ, ಕಾಂಗ್ರೆಸ್ನ ಗೆಲ್ಲಿಸ್ಕೊಡಿ. ಎಲ್ಲ ನಿಮ್ಮ ಜಯವನ್ನು 26ನೇ ತಾರೀಕು ನಮಗೆ ಎಷ್ಟೇ ಕೆಲಸ ಆದ್ರೂ ಕಾಂಗ್ರೆಸ್ಗೆ ಮತ ನೀಡಿ. ಯಾವುದು ಕಾಂಗ್ರೆಸ್ ಪಕ್ಷ ನಮ್ಮದು ಕೈ ಪಕ್ಷ, ಯಾವುದಕ್ಕೂ ಮೋಸ ಮಾಡಬೇಡಿ. ನಿಮ್ಮ ಎಲ್ಲರಿಗೂ ನಮಸ್ಕಾರಗಳು, ವಂದನೆಗಳು.